Karnataka prime ಟೈಮ್ಗೆ ಸ್ವಾಗತ. HD Revanna ಜೈಲು ಪಾಲಾಗಿದ್ದಾರೆ. ಒಂದು ಕಾಲದಲ್ಲಿ ಇದೇ ಜೈಲನ್ನು ಉದ್ಘಾಟನೆ ಮಾಡಿದ್ರು ದೇವೇಗೌಡರು. ದೇವೇಗೌಡರು ಉದ್ಘಾಟನೆ ಮಾಡಿದ ಜೈಲಲ್ಲಿ ಇವತ್ತು ಮಗ ಇದ್ದಾರೆ. ಇದೆಲ್ಲ ಪಕ್ಕಕ್ಕಿಡಿ, ಇವತ್ತು ಅಮಾವಾಸ್ಯೆ ಬೇರೆ, ಬೆಳಿಗ್ಗೆ ಎಂಟು ಗಂಟೆ ತನಕ ಅಮಾವಾಸ್ಯೆ ಇತ್ತು. ಯಾವುದೇ ಒಂದು ಕ್ಷಣ, ಒಂದು ಗಳಿಗೆಯನ್ನು ಕೂಡ ಜ್ಯೋತಿಷ್ಯದ ಆಧಾರದಲ್ಲೇ ಮುಂದಡಿ ಇಡ್ತಾ ಇದ್ದಂಥ HD Revanna ಇವತ್ತು ಅಮಾವಾಸ್ಯೆ ದಿವಸದಂದೇ ಅವರು ಜೈಲು ಪಾಲಾಗಿದ್ದಾರೆ. ನಿಮಗೆ ರೇವಣ್ಣ ಅವರ ಬಗ್ಗೆ ಒಂದು ವಿಚಾರ ಹೇಳ್ತೀನಿ. ಹೊಳೆನರಸೀಪುರದ ಶಾಸಕ, ಜೊತೆಗೆ ಪವರ್ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಕಂದಾಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇವರ ಇವರನ್ನ ಕೆಲಸಗಾರ ಅಂತ ಯಾಕೆ ಕರೀತಾರೆ ಅಂತಲೂ ಹೇಳ್ಬಿಡ್ತೀನಿ ನಿಮಗೆ. ಇಪ್ಪತ್ತಿಪ್ಪತ್ತು ಗೌರ್ಮೆಂಟ್ ಸಂದರ್ಭದಲ್ಲಿ ಇಪ್ಪತ್ತಿಪ್ಪತ್ತು ಗೌರ್ಮೆಂಟ್ ಸಂದರ್ಭದಲ್ಲಿ ಇವರು ಪವರ್ ಮಿನಿಸ್ಟರ್ ಆಗಿದ್ದರು. ನೋಡಿ, ಒಂದು ಐದು ವರ್ಷದ ಅಧಿಕಾರಾವಧಿಯಲ್ಲಿ ಯಾವುದೇ ಮಿನಿಸ್ಟರ್, ಯಾವುದೇ ಪವರ್ ಮಿನಿಸ್ಟರ್ ಒಂದು ಹಂಡ್ರೆಡ್ ಕೆ ವಿ ಏನು ಪವರ್ ಸೆಕ್ಟರ್ ಇದಿರುತ್ತಲ್ಲ, ಅದನ್ನು ಒಂದು ಇಪ್ಪತ್ತರಿಂದ ಮೂವತ್ತು ಮಾಡ್ಬೋದು. ಆದರೆ ಇವರು ಟ್ವೆಂಟಿ ಟ್ವೆಂಟಿ ಅವಧಿಯಲ್ಲಿ ಅಂತ ನೂರು ಹಂಡ್ರೆಡ್ ಕೆ ವಿ ಪವರ್ ಸೆಂಟರ್ಗಳನ್ನು ಮಾಡಿದ್ರು. ಅದವರ ಹೆಗ್ಗಳಿಕೆ. ಇನ್ನು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಇದೆಯಲ್ಲ, ಅದರ ಭೂ ಅಂದರೆ ಜನರಿಂದ ಭೂಮಿಯನ್ನು ಪಡೆಯಬೇಕು ಅಂತಂದರೂ ಕೂಡ ಇವರು ಕಂದಾಯ ಸಚಿವರಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದರು. ಅಂಥ ಕೆಲಸಗಾರ, ಅದರ ಎರಡು ಮಾತಿಲ್ಲ. ಆದರೆ ಯಾವ ವಿಚಾರಕ್ಕೆ ಇವತ್ತು ಜೈಲಿಗೆ ಹೋಗಿದ್ದಾರೆ? ಪ್ರತಿ ಕ್ಷಣ ಇವನ್ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ರು, ನೋಡಿ ಬಜೆಟ್ ಈ ದಿವಸ ಇಡಿ, ಎಲೆಕ್ಷನ್ ಈ ದಿವಸ ಇಡಿ, ಅಂದರೆ ಬಜೆಟನ್ನು ಈ ದಿವಸ ಮಾಡೋಣ, ಒಳ್ಳೆಯದಾಗತ್ತೆ, ಹೀಗೆಲ್ಲ ಸಲಹೆಗಳನ್ನು ಕೊಡ್ತಾಯಿದ್ರು. ಅಂತ ರೇವಣ್ಣ ಇವತ್ತು ಜೈಲು ಪಾಲಾಗಿದ್ದಾರೆ. ಬೆಳಗಿನಿಂದ ಸಂಜೆ ತನಕ ಏನಾಯ್ತು ಇವತ್ತು ಕರ್ನಾಟಕದಲ್ಲಿ ರೇವಣ್ಣ ವಿಚಾರದಲ್ಲಿ? ಬನ್ನಿ, ಸಂಪೂರ್ಣ ರಿಪೋರ್ಟ್ ನಿಮ್ಮ ಮುಂದೆ.
ಮಾಜಿ ಸಚಿವ ರೇವಣ್ಣಗೆ ಕರಾಳ ಅಮಾವಾಸ್ಯೆ. Parappana Agrahara ಸೇರಿದ HD Revanna. ಮಾಜಿ ಸಚಿವ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
HD ರೇವಣ್ಣಗೆ ಇಂದು ಕರಾಳ ಅಮಾವಾಸ್ಯೆ ಆಗಿತ್ತು. ಹೆಜ್ಜೆ ಹೆಜ್ಜೆಗೂ ಜ್ಯೋತಿಷ್ಯ ನಂಬ್ತಿದ್ದ ರೇವಣ್ಣ ಇಂದು ಜೈಲು ಸೇರಿದ್ದಾರೆ. ಮೇ ಹದಿನಾಲ್ಕರವರೆಗೆ ರೇವಣ್ಣಗೆ ನ್ಯಾಯಾಂಗ ಬಂಧನ ವಿಧಿಸಿ ಕೋರ್ಟ್ ಆದೇಶಿಸಿದೆ. ನ್ಯಾಯಾಂಗ ಬಂಧನ ಆದೇಶಕ್ಕೆ ರೇವಣ್ಣ ಕಣ್ಣೀರು. ಕೆಆರ್ ನಗರ ಸಂತ್ರಸ್ತೆಯ ಕಿಡ್ನಾಪ್ ಕೇಸಲ್ಲಿ ರೇವಣ್ಣಗೆ ಏಳು ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಹದಿನೇಳನೇ ಎಸಿಎಂಎಂ ಕೋರ್ಟ್ನಿಂದ ಆದೇಶ ಹೊರಡಿಸಿದೆ. ಈ ವೇಳೆ ಅಳುತ್ತಲೇ ಕೋರ್ಟ್ನಿಂದ ರೇವಣ್ಣ ಹೊರಬಂದರು. ಇನ್ನು ಆದೇಶ ಪ್ರತಿ ಸಿಕ್ತಿದ್ದಂತೆ ರೇವಣ್ಣಗೆ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಯಿತು.
ಇನ್ನು ರೇವಣ್ಣ ಸಲ್ಲಿಸಿರುವ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಕೋರ್ಟ್ ನಾಳೆಗೆ ಮುಂದೂಡಿದೆ. ಒಂದ್ ವೇಳೆ ಜಾಮೀನು ನಾಳೆಯೂ ಸಿಗದಿದ್ದರೆ ಮೇ ಹದಿನಾಲ್ಕರವರೆಗೆ ರೇವಣ್ಣ ಜೈಲಿನಲ್ಲೇ ಇರಬೇಕಾಗುತ್ತದೆ. Bureau report, Republic Kannada.
ಈ ನಡುವೆ ನಿಮ್ಗೆ ಗೊತ್ತಿದೆ, ದೇವರಾಜೇಗೌಡರು ದೇವರಾಜೇಗೌಡರು ಯಾವಾಗ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಇದರ ಕಥಾನಾಯಕ ಡಿ ಕೆ ಶಿವಕುಮಾರ್ ಅಂತ ಹೇಳಿದರು, ಅಲ್ಲಿಂದ ಶುರುವಾಯಿತು ಇದು ದೇವೇಗೌಡರ ವಿರುದ್ಧ ನಡೀತಾ ಇರುವಂಥ ಸಂಚು ಅಂತೇಳಿ ಬಿ ಜೆ ಪಿ ನೇರ ನೇರ ಆರೋಪವನ್ನು ಮಾಡಿತು. ಆರ್ ಅಶೋಕ್ ಹೇಳಿದರು, ಲಿಂಗಾಯತರಾಯಿತು, ಇದೀಗ ಒಕ್ಕಲಿಗರನ್ನು ಒಡೆಯುವಂಥ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಗೌಡ್ರು ವರ್ಸಸ್ ಕಾಂಗ್ರೆಸ್ ಏನು ನೋಡಿ, ಇವತ್ತು ಇವತ್ತು ಘಟಾನುಘಟಿ ಒಕ್ಕಲಿಗ ನಾಯಕರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಯಾಕೆಂತಂದರೆ ನಿನ್ನೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿದಂಥ ಆರೋಪಕ್ಕೆ ಉತ್ತರವಾಗಿ ಹೇಳ್ತೀನಿ ಯಾಕೆ ಅಂತೇಳಿ. ಪ್ರಜ್ವಲ್ ಸಿ ಡಿ ವಿರುದ್ಧ ಸಮರ ಸಾರಿದ ದೋಸ್ತಿ ನಾಯಕರು ಗೌಡರ ಕುಟುಂಬದ ಬಗ್ಗೆ ಅಗೌರವ ಮೂಡಿಸುವ ಸಂಚು ಅಂತ ಹೇಳಿದರು. ಕುಮಾರಸ್ವಾಮಿ ನಿರಂತರವಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ ನೀವು ನೋಡಿದಿರಿ, ಟೀಕೆ ಟಿಪ್ಪಣಿಯನ್ನು ಮಾಡಿದರು. ಆಮೇಲೆ ಡಿ ಕೆ ಶಿವಕುಮಾರ್ ಅವರನ್ನು ಅಮಾನತು ಮಾಡಬೇಕು ಅಥವಾ ಸಸ್ಪೆಂಡ್ ಮಾಡಬೇಕು ಕ್ಯಾಬಿನೆಟ್ನಿಂದ ಕೇಳ್ಕೊಂಡ್ರು. ಆಮೇಲೆ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕ ಏನು ಹೇಳಿದ್ರು ಅಂತಂದರೆ, ವೀರೇಂದ್ರ ಪಾಟೀಲ್ರಿಂದ ಅಧಿಕಾರ ಕಿತ್ತುಕೊಂಡಿತ್ತು ಈ ಕಾಂಗ್ರೆಸ್, ಆ ಮೂಲಕ ಲಿಂಗಾಯತರಿಗೆ ಅನ್ಯಾಯ ಮಾಡಿತ್ತು, ಬಿ ಎಸ್ ವೈ ಅವರನ್ನು ಜೈಲಿಗೆ ಕಳುಹಿಸಿ ಲಿಂಗಾಯತರಿಗೆ ಅವಮಾನ ಮಾಡಿತ್ತು, ಈಗ ಒಕ್ಕಲಿಗರನ್ನ ಗುರಿ ಮಾಡಿಕೊಂಡಿದೆ ಕಾಂಗ್ರೆಸ್ ನಾಯಕರು, ಒಕ್ಕಲಿಗರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬರೋಬ್ಬರಿ ಒಂದು ಲಕ್ಷ ಪೆನ್ ಡ್ರೈವ್ ಸಿದ್ಧಪಡಿಸಿ ಹಂಚಿದ್ರು ಅಂತೇಳಿ ಆರ್ ಅಶೋಕ್ ಆರೋಪ ಮಾಡಿದ್ರು. ಸ್ಫೋಟಕ ಆರೋಪ ಮಾಡಿದ್ದ ಪ್ರತಿಪಕ್ಷ ನಾಯಕ ಅಶೋಕ್ ಲಿಂಗಾಯತರ ನಂತರ ಒಕ್ಕಲಿಗರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಯಾವಾಗ ಈ ಆರೋಪ ಬಂತು, ಕಾಂಗ್ರೆಸ್ ಅಲರ್ಟ್ ಆಯಿತು, ಇದೇನೋ ತಪ್ಪಿ ಹೋಗ್ತಾ ಇದೆ, ದೇವೇಗೌಡರ ವಿರುದ್ಧ ಮಸಲತ್ತಾಗ್ತಾ ಇದೆ. ದೋಸ್ತಿ ಆರೋಪಕ್ಕೆ ಉತ್ತರ ಕೊಡಲು ಮುಂದಾದ ಕಾಂಗ್ರೆಸ್ ಇವತ್ತು ಘಟಾನುಘಟಿ ನಾಯಕರೆಲ್ಲ ಲೈನಲ್ಲಿ ನಿಂತು ಪತ್ರಿಕಾಗೋಷ್ಠಿ ಮಾಡಿದರು. ಇನ್ನು ಬೆಳಗಿನಿಂದಲೇ ಕಾಂಗ್ರೆಸ್ ನಾಯಕರ ಸುದ್ದಿಗೋಷ್ಠಿ ಆರಂಭ ಆಗುತ್ತೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಒಕ್ಕಲಿಗ ನಾಯಕರು ಸಾಮೂಹಿಕ ಸುದ್ದಿಗೋಷ್ಠಿ ಮಾಡ್ತಾರೆ. ಕೃಷ್ಣ ಬೈರೇಗೌಡ ಕೃಷ್ಣ ಬೈರೇಗೌಡ ಒಂದೊಂದು ಹೇಳಿಕೆಯನ್ನು ಕೊಡ್ತಾರೆ. ಕುಮಾರಸ್ವಾಮಿ ಅವರೇ, ನೀವು ಮತ್ತು ನೀವು ಮತ್ತು ದೇವರಾಜೇಗೌಡ ಮಾತಾಡಿಲ್ವಾ? ಮಾತಾಡಿಲ್ಲ ಅಂತಂದರೆ ಬನ್ನಿ ಹಾಸನಾಂಬೆ ಮುಂದೆ ನೀವು ಪ್ರಮಾಣ ಮಾಡಿ ಅಂತ ಹೇಳಿದರು. ಇದು ಪ್ರಪಂಚದಲ್ಲಿ ನಡೆದಂಥ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತೇಳಿ ಹೌಹಾರಿದರು. ನೀವೇನು ಹೇಳ್ತೀರಿ? ಯಾರು ಲೀಕ್ ಮಾಡಿದ್ರು ಇದರ ಬಗ್ಗೆ ಮಾತಾಡ್ತೀರಿ? ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಬೇಡವಾ? ಯಾರವರನ್ನು ಶೋಷಣೆ ಮಾಡಿದ್ದು ಅಂತ ಬಹಳ ಜೋರಾಗಿ ಮಾತಾಡಿದರು ಕೃಷ್ಣ ಬೈರೇಗೌಡರು. ಆ ನಂತರ ಚೆಲುವರಾಯ ಸ್ವಾಮಿ ಬಿಡಲಿಲ್ಲ, ಆ ನಂತರ ರಾಮಲಿಂಗಾರೆಡ್ಡಿ, ಆ ನಂತರ doctor M C Sudhakar, G C Chandrashekar, Rajeev Gowda, Balakrishna, Ganiga Ravi, Ramesh Bandi Siddegowda, ಒಬ್ಬರ ಹಿಂದೆ ಒಬ್ಬರು, ಒಬ್ಬರ ಹಿಂದೆ ಒಬ್ಬರು. ನೋಡಿ, ಯಾರಾದರೂ ಸುಮ್ಮನೆ ಡಿ ಕೆ she ಹೆಸರು ತರ್ತಾ ಇದ್ದಾರೆ.
ದೇವೇಗೌಡರ ಫ್ಯಾಮಿಲಿ ಮತ್ತು ಡಿ ಕೆ ಶಿವಕುಮಾರ್ ಫ್ಯಾಮಿಲಿ ಥರ ಮಾಡಿಬಿಟ್ಟು ಮಜಾ ತಗೋತಾ ಇದ್ದಾರೆ, ಈ ಥರ ಮಾಡಬಾರ್ದು. ಡಿ ಕೆ she ಲಕ್ಷಾಂತರ ಜನರನ್ನು ಪ್ರತಿನಿಧಿಸುವ ಉಪಮುಖ್ಯಮಂತ್ರಿ, ಡಿ ಕೆ she ಬಗ್ಗೆ ಲಘುವಾಗಿ ಮಾತನಾಡೋದನ್ನು ನಿಲ್ಲಿಸಿ, ಇಲ್ಲ ಅಂತಂದರೆ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಮತ್ತೆ ಒಂದು ಸ್ಪಷ್ಟೀಕರಣ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಇದು ದೇವೇಗೌಡರಿಗೆ ಅಥವಾ ಫ್ಯಾಮಿಲಿಗೆ ಅವಮಾನ ಮಾಡಿದ್ದಲ್ಲ, ನಮ್ಮ ಹೋರಾಟ ದೇವೇಗೌಡರ ಫ್ಯಾಮಿಲಿಯನ್ನು ಅವಮಾನಿಸೋದಲ್ಲ, ಆದರೆ ಪ್ರಜ್ವಲ್ ನಡೆಯನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತ ಕಾಂಗ್ರೆಸ್ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನು ಕೊಡ್ತು. ಈ ನಡುವೆ Parappana Agrahara ಜೈಲು ಸೇರಿದ್ದಾರೆ HD Revanna. ರೇವಣ್ಣಗೆ ಮುದ್ದೆ, ಚಪಾತಿ, ರೈಸ್ ಕೊಡ್ತಾರಂತೆ. ಸಾಂಬಾರು ಊಟ, ಇತರ ಕೈದಿಗಳಿಗೆ ನೀಡುವ ಊಟದ ರೀತಿಯಲ್ಲಿ ಅವರಿಗೆ ಸಿಬ್ಬಂದಿ ಆಲ್ರೆಡಿ ಊಟ ಕೊಟ್ಟಿದ್ದಾರೆ. ವಿ ಐ ಪಿ ಕೊಠಡಿಯಲ್ಲಿದ್ದಾರೆ. ರೇವಣ್ಣ ಇರುವ ಕೊಠಡಿಯಲ್ಲಿ ಟಿ ವಿ ವ್ಯವಸ್ಥೆ ಇಲ್ಲ. ನಾಳೆ ಜೈಲಿನ ಮೆನುವಿನಂತೆ ಪುಳಿಯೋಗರೆ, ಕಾಫಿ ಸೇವನೆಗೆ ಅವಕಾಶ ಇದೆ. ಆಮೇಲೆ ರೇವಣ್ಣ ಅವರಿಗೆ four five six seven number dress code ಸಿಕ್ಕಿದೆ. ಆ ನಾಲ್ಕು ಐದು ಆರು ಏಳು ಈ ಡ್ರೆಸ್ ಕೋಡ್. ಮನೆಯವರು ತಂದುಕೊಟ್ಟ ಬಟ್ಟೆ ಪಡೆದಿದ್ದಾರಂತೆ ರೇವಣ್ಣ. ವಿ ಐ ಪಿ ಸೆಲ್ಲಲ್ಲಿ ಇರ್ತಾರೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.